ಓಂ ಭೂಂ ಬುಧಾಯ ನಮಃ, ಶ್ರೀಕೃಷ್ಣಾಯ ನಮಃ. ನಮಸ್ತೆ ಎಲ್ಲರಿಗೂ. ಇವತ್ತು ಬುಧ ವೃಷಭ ರಾಶಿಯಿಂದ ಸ್ವಂತ ಮನೆಯಾದ ಮಿಥುನ ರಾಶಿಗೆ ಪ್ರವೇಶ ಆಗ್ತಾ ಇದೆ. ಸೊ ಇದು ಆರನೇ ತಾರೀಕು ಜೂನ್ ಪ್ರವೇಶ ಆದರೆ ಇಪ್ಪತ್ತೆರಡನೇ ತಾರೀಕು ಜೂನ್ವರೆಗೂ ಮಿಥುನ ರಾಶಿನಲ್ಲಿ ಫಲ ಕೊಡ್ತಕ್ಕಂಥದ್ದು. ದಶಾಭುಕ್ತಿಗಳಲ್ಲಿ ಯಾರಿಗೆ ಬುಧ ನಡೆಯುತ್ತೆ, ನಾನು ಹೇಳ್ತಕ್ಕಂಥ ಫಲ ನಿಮಗೆ ಅಪ್ಲೈ ಆಗುತ್ತೆ ಟ್ವೆಂಟಿ ಟು ತರ್ಟಿ ಪರ್ಸೆಂಟ್. ಹಾಗೆ ನಮ್ಮ Rcb ಅವರು ಕಪ್ ಗೆದ್ದಿದ್ದಾರೆ, ತುಂಬ ಖುಷಿಯಾಯಿತು. ಯಾಕೆಂದರೆ ನಾವು ಆರ್ ಸಿ ಬಿಯ ಅಭಿಮಾನಿಗಳು. ಎಷ್ಟು ವರ್ಷದಿಂದ ವೆಯ್ಟ್ ಮಾಡಿದ್ದೀವಿ ಅಂದರೆ ಒಂದೊಂದು ಮ್ಯಾಚ್ ಕೂಡ ಬಿಟ್ಟಿಲ್ಲ, ಅಷ್ಟು ನೋಡಿದ್ದೀವಿ. ಏಕೆಂದರೆ ಚಿಕ್ಕ ವಯಸ್ಸಿಂದನೂ ಕ್ರಿಕೆಟೇ ಜಾಸ್ತಿ ನಾವು ಆಡ್ಕೊಂಡು ಬೆಳೆದಿರೋದು, ನೋಡ್ಕೊಂಡು ಬೆಳೆದಿರೋದು. ಸೊ ಕ್ರಿಕೆಟ್ನ ಅಷ್ಟು ಪ್ರೀತಿಸ್ತೀವಿ. ಸೊ Rcb ಗೆದ್ದಿದ್ದು ಸಿಕ್ಕಾಬಟ್ಟೆ ಖುಷಿ ತಂದಿದೆ. ಸೊ ಎಷ್ಟೋ ಜನ ಕೇಳಿದರು, ಸರ್ ಕಪ್ ಯಾವ್ದು ಹೊಡೆಯುತ್ತೆ, ಕಪ್ ಯಾವ್ದು ಹೊಡೆಯುತ್ತೆ ಅಂತ ತುಂಬ ಜನ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದರು, ಯೂಟ್ಯೂಬಲ್ಲಿ ಕಮೆಂಟ್ ಹಾಕಿದ್ದಾರೆ. ಬಟ್ ಕ್ರಿಕೆಟ್ ಏನಾಗುತ್ತೆ ಅಂದರೆ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಏನಕ್ಕೆ ಅಂದರೆ ಶಾಸ್ತ್ರದಲ್ಲಿ ರೂಲ್ಸ್ ಕೊಟ್ಟಿಲ್ಲ ಅದನ್ನು. ಒಬ್ಬ ಬೆಟ್ಟಿಂಗ್ ಆಡ್ತಕ್ಕಂಥ ವ್ಯಕ್ತಿಗಳು ಅವನಿಗೆ ಹಣೆ ಬರ ಕೆಟ್ಟರು, ಇಲ್ಲಿ ನಾವೇನಾರು Rcb ಗೆಲ್ಲುತ್ತೆ ಅಂತ ಹೇಳಿದರೆ ಅವ್ನು ಕಟ್ಟಿ ಗೆದ್ದರೆ ಶಾಸ್ತ್ರನೇ ಸುಳ್ಳಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಭಗವಂತ ನಾವೇನೇ ಹೇಳಿದರೂ ಕೂಡ ಉಲ್ಟಾನೇ ಮಾಡೋದು. ಯಾಕೆಂದರೆ ಅವ್ರಿಗೆ ಯಾರಿಗೂ ಸಿಗಕ್ಕೆ ಬಿಡಲ್ಲ ದೇವರು. ಸೊ ಯಾವ ಮ್ಯಾಚ್ ಗೆಲ್ಲುತ್ತೆ ಪಕ್ಕಾ ಗೊತ್ತಿರುತ್ತೆ. ಯಾಕೆಂದರೆ ಪ್ರಶ್ನಾಶಾಸ್ತ್ರ ಹಾಕಿದರೆ ಅದು ಹೇಳುತ್ತೆ, ಇಂಥ ಮ್ಯಾಚ್ ಗೆಲ್ಲುತ್ತೆ ಅಂತಲೇ ಹೇಳುತ್ತೆ. ಬಟ್ ಯಾರಿಗೂ ಶೇರ್ ಮಾಡೋಂಗಿಲ್ಲ. ಸೊ ಇದು ಶಾಸ್ತ್ರದಲ್ಲಿ ರೂಲ್, ಏನು ಮಾಡೋಕ್ಕಾಗಲ್ಲ, ಅದು ದೇವ್ರ ಇಚ್ಛೆ ಅದು. ಆದರೆ ಇದನ್ನು ನಮ್ಮ ಫ್ರೆಂಡ್ಗೆ ಹೇಳಿದ್ದೆ, ಕ್ಲೋಸ್ ಫ್ರೆಂಡ್ಗೆ, ಬಟ್ ಯಾರಿಗೂ ಶೇರ್ ಮಾಡೋಂಗಿಲ್ಲ, ಜಸ್ಟ್ ಗೊತ್ತಿರಲಿ ಅಂತ ಕಾಲಲ್ಲಿ ಹೇಳಿದ್ದೆ ಅಷ್ಟೇ. ಸೊ ನೀವು ಅಲ್ಲಿ ನೋಡ್ತಾ ಇದ್ದೀರಾ. ಸೊ ಅವ್ರು ಕೂಡ ಮೆಸೇಜು ಕೂಡ ಹಾಕಿದರು ರಾತ್ರಿ, ಸೊ ಆರ್ ಸಿ ಬಿನೇ ಗೆದ್ದಿದೆ ಅಂತ. ಸೊ ಯಾಕೆಂದರೆ ಶೇರ್ ಮಾಡೋಕ್ಕಾಗಲ್ಲ ಇದನ್ನೆಲ್ಲ, ಇಲ್ಲ ಅಂದಿದ್ರೆ ಇನ್ನೂ ಬಿಗ್ ಫೇಮಸ್ ಆಗ್ಬೋದಿತ್ತಲ್ವ ನಾವು ಕೂಡ ಎಲ್ಲ ಮ್ಯಾಚ್ ಹೇಳಿ. ಯಾಕೆಂದರೆ ಬೆಟ್ಟಿಂಗ್ ಆಡೋರಿಗೆ ಅದು ಅವಕಾಶಗಳಾಗುತ್ತೆ, ಆ ಥರ ದೇವರು ಬಿಡೋದಿಲ್ಲ. ಸೊ ಇದು ಎಂಟರ್ಟೈನ್ಮೆಂಟ್, ಖುಷಿ ವಿಚಾರಗಳು, ಇದು ಡಿಫ್ರೆಂಟ್ ಕ್ರೈಟೀರಿಯಾ ಕ್ರಿಕೆಟ್ ಅನ್ನೋದು. ಅದರಿಂದ ಇದನ್ನು ಪ್ರಿಡಕ್ಟ್ ಮಾಡಬಾರ್ದು ಅಂತಲೇ ಶಾಸ್ತ್ರದಲ್ಲಿದೆ. ಯಾರು ಪ್ರಿಡಕ್ಟ್ ಮಾಡೋಕ್ಕೆ ಹೋಗ್ತಾರೆ ಅವರು ಮರ್ಯಾದೆ ಕಳ್ಕೊತಾರೆ ಜೀವನದಲ್ಲಿ, ನೇಮು ಫೇಮು ಕಳ್ಕೊತಾರೆ, ಶಾಸ್ತ್ರನೇ ಸುಳ್ಳು ಅಂತ ಜನಗಳಲ್ಲಿ ಭಾವನೆಗಳು ಬರ್ಬೋದು. ಸೊ ಏನು ಬೇಕಾದ್ರೂ ಆಗ್ಬೋದು. ಏಕೆಂದರೆ ಶಾಸ್ತ್ರದಲ್ಲಿ ಹೇಳ್ಬೇಡಿ ಅಂದರೆ ಹೇಳ್ಬಾರ್ದು. ಏನಕ್ಕೆ ಅಂದರೆ ಆ ವ್ಯಕ್ತಿ ಮರ್ಯಾದೆನೂ ಹೋಗುತ್ತೆ, ಶಾಸ್ತ್ರದ ಮರ್ಯಾದೆನೂ ಹೋಗುತ್ತೆ, ಕರೆಕ್ಟ್? ಬಟ್ ಯಾವ್ದು ಗೆಲ್ಲುತ್ತೆ ಪಕ್ಕಾ ಗೊತ್ತಿರುತ್ತೆ. ಪ್ರಶ್ನಾಶಾಸ್ತ್ರದಲ್ಲಿ ಡೀಟೇಲ್ ಡೀಟೇಲಿಂಗ್ ಆಗಿ ಹೇಳಿರುತ್ತೆ. ಕಸ್ಪಲ್ ಅಂತ ನೋಡ್ತೀವಿ, ಆರನೇ ಕಸ್ಪಲ್ ವಿನ್ನಿಂಗ್ ಇದೆಯಾ? ಸೊ Rcb ಅವರಿಗೆ ಹತ್ತನೇ ಮನೆ ಬಂದಿತ್ತು. ಸೊ ರೆಟ್ರೋಗ್ರೇಡ್ ಆಗಿತ್ತು. ರೆಟ್ರೋಗ್ರೇಡ್ ಅಂದರೆ ಏನು ಅಂದರೆ ಟೆನ್ಷನ್, ಟೆನ್ಷನ್ ಮ್ಯಾಚ್ ಅಂತ, ಹೆವಿ ಟೆನ್ಷನ್ ಮ್ಯಾಚ್ ಅಂತ. ಸ್ಟಾರ್ಟಿಂಗಿಂದನೂ ಟೆನ್ಷನ್ ಇರುತ್ತೆ ಅಂತ. ಬರೀ ಅರ್ಧದಲ್ಲಿ ಟೆನ್ಷನ್ ಬರುತ್ತೆ, ಎಂಡಿಂಗಲ್ಲಿ ಟೆನ್ಷನ್ ಬರುತ್ತೆ, ಇಲ್ಲವೇ ಇಲ್ಲ. ಸ್ಟಾರ್ಟಿಂಗಿಂದ ಎಂಡಿಂಗ್ ಟೆನ್ಷನ್ ರೆಟ್ರೋಗ್ರೇಡ್ ಅಂದರೆ. ಅಲ್ಲಿ ಹತ್ತನೇ ಮನೆ ಬಂದು Rcb win ಕೊಟ್ಟಿದೆ.
ಸೊ ಅಸ್ಟ್ರಾಲಜಿನಲ್ಲಿ ಏನು ಹೇಳಬೇಕೋ ಅದನ್ನು ಹೇಳಬೇಕು ಅಂತ ಹೇಳಿದ್ದಾರೆ. ದೇಶದ್ದು ಹೇಳ್ತೀರಾ ಹೇಳಿ, ಏನು ಬೇಕು ಹೇಳಿ, ಜನಕ್ಕೆ ಗೊತ್ತಾಗಲಿ. ಈ ಕ್ರಿಕೆಟ್ ಮಾತ್ರ ಹೇಳಂಗಿಲ್ಲ, ಸ್ಪೋರ್ಟ್ಸ್ ಅಂತ ಏನೇನು ಬರುತ್ತೆ ಹೇಳಂಗೆ ಇಲ್ಲ. ಅಂದರೆ ಕೆಲವೊಂದು ವಿಚಾರ ಸೂಕ್ಷ್ಮವಾಗೇ ಇಡಬೇಕಾಗತ್ತೆ. ಸೊ ಆ ಕೆಲಸ ನಾನು ಮಾಡಿದ್ದೀನಿ. ಎಷ್ಟೋ ಜನ ಯಾಕೆ ಹೇಳಲ್ಲ ಸರ್, ಇದನ್ನು ಯಾಕೆ ಹೇಳಲ್ಲ ಕೇಳಿದ್ದಾರೆ. ಎಷ್ಟೋ ದೇಶದ ಭವಿಷ್ಯ ಹೇಳಿದ್ದೀವಿ ತಾನೆ, ನಿಜ ಆಗಿದೆ ತಾನೆ. ಸೊ ಅಸ್ಟ್ರಾಲಜಿನ ಪಕ್ಕ ಹೇಳಿದ್ದೀವಿ, ಬಟ್ ಇದನ್ನು ಎಲ್ಲರಿಗೂ ತಿಳ್ಸೋಕ್ಕಾಗಲ್ಲ, ಒಂದು ವೀಡಿಯೋ ಮಾಡಿ ತಪ್ಪಾಗತ್ತೆ. ಓಕೆ, ಇರಲಿ ಅದು. Rcb ಗೆದ್ದಿದೆ, ಖುಷಿಯಾಗಿರೋಣ. ಕರ್ನಾಟಕಕ್ಕೆ ಒಳ್ಳೇದಾಗಲಿ. ಮುಂದೆ ಬರ್ತಕ್ಕಂಥ ಟೀಮ್ಸ್ ಇನ್ನೂ ಸ್ಟ್ರಾಂಗಾಗಿ ಹೊಡೆದೇ ಹೊಡಿತಾರೆ ನೆಕ್ಸ್ಟ್ ಕಪ್ಗಳು, ಅದು ಗ್ಯಾರಂಟಿ. ಸೊ ತುಂಬ ಖುಷಿ ತಂದಿದೆ Rcb cup ಗೆದ್ದಿರೋದು. ಓಕೆ, ಇವಾಗ ಹನ್ನೆರಡು ಲಗ್ನಗಳ ಬಗ್ಗೆ ನೋಡ್ಕೊಂಡು ಹೋಗೋಣ. ನಮ್ಮ ನಮ್ಮ ಭವಿಷ್ಯ ಹೆಂಗಿದೆ, ಎಲ್ಲರದು ಬೇಕಾಗಿರೋದೇ ಅಲ್ವಾ. ನಮ್ದು ಹೆಂಗಿದೆ, ಸ್ವಲ್ಪ ನಮ್ದು ಹೆಂಗಿದೆ, ಚೆನ್ನಾಗಿದೆಯಾ, ಡಿಪ್ರೆಷನ್ ಆಗ್ತೀನಾ, ದುಡ್ಡು ಲಾಸ್ ಆಗುತ್ತಾ, ಪ್ರಾಫಿಟ್ ಆಗುತ್ತಾ, ಸೊ ಇದರಲ್ಲಿರ್ತಕ್ಕಂಥದ್ದು. ಸೊ ಫಸ್ಟ್ ಒನ್ ಮೇಷಲಗ್ನ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಕಾನ್ಸಂಟ್ರೇಷನ್ ತಪ್ತೀರಾ, ಓದೋಕ್ಕೆ ಮನಸ್ಸಾಗಲ್ಲ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಟೆನ್ಷನ್ ಇರುತ್ತೆ, ಎಫರ್ಟ್ ಹಾಕಿದರೆ ಸಕ್ಸಸ್ ಆಗುತ್ತೆ, ಬಟ್ ಸ್ವಲ್ಪ ಮೀಡಿಯಮ್ ಗುಡ್. ಬಿಸ್ನೆಸ್ ಮಾಡೋರಿಗೆ ಮೀಡಿಯಮ್ಮಾಗಿ ದುಡ್ಡು ಬರುತ್ತೆ, ತುಂಬ ಎಫರ್ಟ್ಸ್ ಹಾಕಿದರೆ ಸ್ವಲ್ಪ ಹೆಚ್ಚಾಗಿ ಬರ್ತಕ್ಕಂಥದ್ದು. ಮದುವೆ ಜೀವನ ಗಲಾಟೆ ತೋರಿಸ್ತಾ ಇದೆ, ಮಾತುಕತೆಯಿಂದ ಹೆವಿ ಕಿರಿಕ್ಕು ಮೇಷಲಗ್ನ. ಸ್ವಲ್ಪ ಹುಷಾರಾಗಿರಿ, ಮಾತೇ ಆಡೋಕ್ಕೆ ಹೋಗ್ಬೇಡಿ, ಸುಮ್ಮನೆ ಇದ್ಬಿಡಿ. ಇಲ್ಲ ಅಂದರೆ ಕಿರಿಕ್ ತಗ್ಲಾಕೋತೀರ, ಕೋರ್ಟ್ ಕೇಸ್ಗೂ ಹೋಗ್ಬೋದು, ಕಿತ್ತೇ ಹೋಗ್ಬಿಡ್ಬೋದು ಮ್ಯಾರಿಡ್ ಲೈಫು ಬರೀ ಮಾತಿಂದ. ಹುಷಾರಾಗಿರಿ ಈ ತಿಂಗಳು. ಸೊ ಹಾಗೆ ಮದುವೆಗೆ ಹುಡುಕ್ತಾ ಇದ್ದರೆ ಕರೆಕ್ಟಾಗಿ ಸೆಟ್ ಆಗಲ್ಲ, ಮಾತುಕತೆಯಿಂದಲೇ ಮುರಿದು ಬೀಳ್ತಕ್ಕಂಥದ್ದು ಸ್ವಲ್ಪ ಸ್ಟ್ರಾಂಗಾಗಿ ತೋರಿಸ್ತಾ ಇದೆ. ಸೊ ಆರೋಗ್ಯ ನ್ಯೂಟ್ರಲ್ ಆಗಿದೆ, ಅಂಥ ಮೇಜರ್ ಸಮಸ್ಯೆ ಏನಿಲ್ಲ, ಬಂದರೂ ಕೂಡ ಸಾಲ್ವ್ ಔಟ್ ಆಗುತ್ತೆ. ನೆಕ್ಸ್ಟ್ ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ಎಜುಕೇಷನ್ ಉತ್ತಮವಾಗಿರ್ತಕ್ಕಂಥದ್ದು, ಜಾಬಲ್ಲಿರ್ತಕ್ಕಂಥವ್ರಿಗೂ ಕೂಡ ಸಾಧಾರಣದಲ್ಲಿ ಉತ್ತಮವಾಗಿದೆ. ಬಿಸ್ನೆಸ್ ಮಾಡೋರಿಗೆ ಒಳ್ಳೆ ಲಮ್ಸಮ್ ಹಣ, ಬುದ್ಧಿ ಯೂಸ್ ಮಾಡಿ ದುಡ್ಡು ಮಾಡ್ತಕ್ಕಂಥ ಒಂದು ತಿಂಗಳು. ಕೆಲವ್ರು ಹೇಳ್ತಾರಲ್ಲ, ಏನು ಬುದ್ಧಿ ಓಡಿಸ್ತಾನೆ ಮರಿಯ, ದುಡ್ಡು ಹಂಗೆ ದುಡಿತಾನೆ. ಸೊ ಆ ರೀತಿ ಬುದ್ಧಿ ಓಡಿಸೋರಿಗೆಲ್ಲ ಸಿಕ್ಕಾಬಟ್ಟೆ ದುಡ್ಡು, ಜಾಬಲ್ಲಿರೋರಿಗೆಲ್ಲ ನಾರ್ಮಲ್ ದುಡ್ಡು, ಸ್ಯಾಲ್ರಿ ದುಡ್ಡೇ ಅಲ್ವಾ. ಸೊ ಬಿಸ್ನೆಸ್ ಮಾಡೋರಿಗೆ ಹೆಚ್ಚು ಬರುತ್ತೆ. ಯಾರ್ಯಾರು ಬಿಸ್ನೆಸ್ ಮಾಡ್ತಾಯಿದ್ರೆ ಒಳ್ಳೊಳ್ಳೆ ಲಮ್ಸಮ್ ಹಣನ ನೀವು ನೋಡ್ತಕ್ಕಂಥದ್ದು. ಹಾಗೆ ಮದುವೆಗೆ ಯಾರ್ಯಾರು ಹುಡುಕ್ತಾ ಇದ್ದೀರಾ, ತುಂಬ ಶುಭಕರವಾಗಿರ್ತಕ್ಕಂಥದ್ದು, ಇಷ್ಟಪಟ್ಟಂಗೆ ವಧುವರರು ಸಿಗ್ತಕ್ಕಂಥದ್ದು, ಫಿಕ್ಸ್ ಆಗ್ತಕ್ಕಂಥದ್ದು ಕಂಡು ಬರ್ತಾಯಿದೆ. ಲವ್ ಮ್ಯಾರೇಜ್ ಆಗೋರಿಗೆ ಎಕ್ಸಲೆಂಟ್ ಟೈಮ್. ಆರೋಗ್ಯ ಚೆನ್ನಾಗಿದೆ, ಅಂತ ಏನು ಸಮಸ್ಯೆಗಳಿಲ್ಲ ವೃಷಭ ಲಗ್ನಕ್ಕೆ. ನೆಕ್ಸ್ಟು ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಎಜುಕೇಷನ್ ಸೆಲ್ಫ್ ಎಫರ್ಟ್ ಹಾಕಿದ್ದಲ್ಲಿ ಉತ್ತಮ, ಫೋಕಸ್ ಕಳ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಜಾಬಲ್ಲಿರ್ತಕ್ಕಂಥವ್ರಿಗೆ ಹೆವಿ ಆಲಸ್ಯ, ಫೋಕಸ್ ಕಳ್ಕೊತೀರಾ, ಕಿರಿಕ್, ಹೆವಿ ಕಿರಿಕ್ಕು, ಹಿಂಸೆ.
ಇಷ್ಟಪಟ್ಟು ಕೆಲಸ ಮಾಡಿದರೆ ಸ್ವಲ್ಪ ಸಾಧಾರಣವಾಗಿರುತ್ತೆ, ಇಷ್ಟ ಇಲ್ವಾ ನರಕ ಆಗುತ್ತೆ. ಆ ಥರ ಒಂದು ತಿಂಗಳು. ಬಿಸ್ನೆಸ್ಸು ಅಷ್ಟೊಂದು ಹೇಳ್ಕೊಳ್ಳೋ ಥರ ಹಣ ಬರೋಲ್ಲ. ಸೆಲ್ಫ್ ಎಫರ್ಟ್ ಹಾಕಿದರೆ ಅದು ಮೀಡಿಯಮಾಗಿ ಬರುತ್ತೆ, ಅದು ಸಿಕ್ಕಾಪಟ್ಟೆ ಸೆಲ್ಫ್ ಎಫರ್ಟ್ ಹಾಕಬೇಕು, ಹೆಚ್ಚು ಹಣ ಬರೋಲ್ಲ, ಕಡಿಮೆ ಬರ್ತಕ್ಕಂಥದ್ದು. ಹಾಗೆ ಮದುವೆ ಜೀವನ ಸ್ವಲ್ಪ ಕಿರಿಕ್ ಹೆಚ್ಚಾಗ್ತಕ್ಕಂಥದ್ದು, ಸೆಪರೇಷನ್ ಹೆಚ್ಚಾಗ್ತಕ್ಕಂಥದ್ದು, ಅತ್ತೆ ಇನ್ವಾಲ್ವ್ಮೆಂಟು ತಾಯಿ ಇನ್ವಾಲ್ವ್ಮೆಂಟಿಂದ ಮದುವೆ ಜೀವನ ಹಾಳಾಗ್ತಕ್ಕಂಥದ್ದು ಸ್ವಲ್ಪ ತೋರಿಸುತ್ತೆ. ಮದುವೆಗೆ ಹುಡುಕ್ತಾ ಇದ್ದರೆ ಕರೆಕ್ಟಾಗಿ ಸೆಟ್ ಆಗಲ್ಲ, ಇಂಟ್ರೆಸ್ಟ್ಲೆಸ್ಸು, ನೀವು ಆಗ್ತಾರೆ ಇಲ್ಲ ಅವ್ರು ಆಗ್ತಾರೆ, ಸಮಸ್ಯೆಗಳು ಇಲ್ಲ ಹಿರಿಯರು ಅವರಮ್ಮ ಒಪ್ತಾ ಇಲ್ಲ, ನಮ್ಮಮ್ಮ ಒಪ್ತಾ ಇಲ್ಲ, ಈ ರೀತಿ ಮುರಿದು ಬೀಳ್ತಕ್ಕಂಥದ್ದು ಮದುವೆ ಜೀವನದಲ್ಲಿ ಸಂಬಂಧಗಳು ಅಥವಾ ಹುಡುಕ್ಬೇಕಾದ್ರೆ ಸಂಬಂಧಗಳು ತೋರಿಸ್ತಾ ಇದೆ. ಆರೋಗ್ಯ ನ್ಯೂಟ್ರಲ್ ಆಗಿದೆ, ಸ್ವಲ್ಪ ಮೇಂಟೈನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಕರೆಕ್ಟಾಗಿ ಫುಡ್ ತಿಂದಿಲ್ಲ, ಹೆಂಗೆ ಹೆಂಗೆ ಬೇಕಂಗಿರ್ತೀರ ಅಂದರೆ ಸಮಸ್ಯೆ ಆಗುತ್ತೆ. ನೆಕ್ಸ್ಟ್ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ಸ್ವಲ್ಪ ಮಾನಸಿಕವಾಗಿ ಸೆರ್ರಾಗಿ ಲಾಕ್ ಆಗ್ತೀರಾ ಈ ತಿಂಗಳು. ಸ್ವಲ್ಪ ಏನೋ ಒಂಥರ ಟೆನ್ಷನ್ನು, ಮಾತುಕತೆ ಮಾತುಕತೆ ಮಾತುಕತೆ, ಬೇಡದೇ ಇರೋದೇ ಮಾತುಕತೆ, ಅದು ವೇಸ್ಟ್ ಆಫ್ ಓವರ್ ಥಿಂಕಿಂಗ್ ಅಂತ ಕರೀತಾರಲ್ಲ, ಇದು ಜಾಸ್ತಿ ಆಗುತ್ತೆ. ಡಿಪ್ರೆಷನ್ ಜಾಸ್ತಿ ಆಗುತ್ತೆ. ಬೆಳಗ್ಗೆಯಿಂದ ರಾತ್ರಿ ತನಕ ಯಾರ ಜೊತೆನಾರು ಮಾತಾಡ್ಕೊಂಡು ಕೂತ್ಕೊಳ್ಳೋದು ಇದರ ಸಮಸ್ಯೆ ಆದರೆ, ನನಗೆ ಅವ್ರು ಹಂಗೆ ಅಂದ್ಕೊಂಬಿಟ್ರು, ಇವ್ರು ಹಿಂಗೆ ಅಂದ್ಕೊಂಬಿಟ್ರು, ಅಥವಾ ನಾನು ಹಿಂಗಿದ್ದೆ ಹಂಗಿದ್ದೆ ಹಿಂಗಾಯಿತು, ಸೊ ಏನೋ ಒಂದು ಓವರ್ ಥಿಂಕಿಂಗಿಂದ ಹಿಂಸೆ ಆಗ್ತಕ್ಕಂಥದ್ದು ಕಂಡು ಬರ್ತಾಯಿದೆ. ಎಜುಕೇಷನ್ನು ಅಟ್ರ್ ಫ್ಲಾಫ್, ಸ್ವಲ್ಪ ಚೆನ್ನಾಗಿಲ್ಲ ಈ ತಿಂಗಳು. ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಕಡಿಮೆ ಬರುತ್ತೆ, ಓದೋಕ್ಕೂ ಮನಸ್ಸಾಗಲ್ಲ, ಓದಿದ್ದೆಲ್ಲ ಮರ್ತೋಗುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ವಿಪರೀತ ಟೆನ್ಷನ್ ಟೈಮು, ವಿಪರೀತ ಕಿರಿಕಿರಿ. ವಿದೇಶಕ್ಕೆ ಹೋಗೋರಿಗೆ ಗುಡ್ ಟೈಮ್. ಬಿಸ್ನೆಸ್ ಮಾಡೋರಿಗೆ ಸಿಕ್ಕಾಬಟ್ಟೆ ಲಾಸು, ಸಿಕ್ಕಾಬಟ್ಟೆ ಲಾಸು. ಹುಷಾರಾಗಿರಿ. ಇದು ಗೋಚಾರ. ಸೆವೆಂಟಿ ಪರ್ಸೆಂಟ್ ನಿಮ್ಮ ಜಾತಕ ಹೆಂಗಿದೆ ಹಂಗೆ ಹೋಗುತ್ತೆ. ಅಲ್ಲಿ ಚೆನ್ನಾಗಿದೆಯಾ ಸ್ವಲ್ಪ ಲಾಸು, ಅಲ್ಲೂ ಚೆನ್ನಾಗಿಲ್ವಾ ಹೆವಿ ಲಾಸು. ಮದುವೆ ಜೀವನ ಮಾತುಕತೆಯಿಂದ ಅತಿ ಹೆಚ್ಚು ಸಮಸ್ಯೆ, ಫೈನಾನ್ಷಿಯಲಿಂದ ಅತಿ ಹೆಚ್ಚು ಸಮಸ್ಯೆ, ಮದುವೆ ಜೀವನದಲ್ಲಿ ಕ್ಲ್ಯಾಶ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಮಾಧಾನವಾಗಿರಿ, ಸಾಲ್ವ್ ಔಟ್ ಆಗುತ್ತೆ, ಇಲ್ಲಾಂದರೆ ಸೆಪ್ರೇಷನ್ ಆಗುತ್ತೆ. ಹಾಗೆ ಮದುವೆಗೆ ಹುಡುಕ್ತಾ ಇದ್ದರೆ ಮಾತುಕತೆನೆಲ್ಲ ಮುರಿದು ಬಿದ್ದೋಗುತ್ತೆ ಸಂಬಂಧಗಳು. ಎಷ್ಟೋ ಸಂಬಂಧಗಳು ಮದುವೆ ಹತ್ರಕ್ಕೂ ಕಟ್ಟಾಗುತ್ತೆ, ಎಂಗೇಜ್ಮೆಂಟ್ ಆದರೆ ಕಟ್ಟಾಗುತ್ತೆ, ಸಮಸ್ಯೆ ತೋರಿಸ್ತಾ ಇದೆ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಸ್ವಲ್ಪ ಬೆಡ್ ರಿಡನ್ ಆಗ್ತಕ್ಕಂಥದ್ದು ಅಥವಾ ಸ್ಕಿನ್ ಪ್ರಾಬ್ಲಮ್ಸು ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದು, ಮೆಮೊರಿ ಪವರು ಅಯ್ಯೋ ನಂಗೆ ಮರ್ತೋಯ್ತು, ಅದು ಮರ್ತೋಯ್ತು, ಇದು ಮರ್ತೋಯ್ತು ಅಂತಾರಲ್ಲ, ಹಂಗೆ ಜಾಸ್ತಿ ಆಗುತ್ತೆ. ಸೊ ಇಷ್ಟು ಕರ್ಕಾಟಕ ಲಗ್ನ. ನೆಕ್ಸ್ಟು ಸಿಂಹ ಲಗ್ನ. ಸಿಂಹ ಲಗ್ನದವ್ರಿಗೆ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಲಾಭಕರವಾಗಿರ್ತಕ್ಕಂಥ ಟೈಮು, ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ very very excellent time. Increment time ಇದ್ದರೆ ಇಂಕ್ರಿಮೆಂಟ್ ಆಗುತ್ತೆ, ಪ್ರಮೋಷನ್ ಟೈಮ್ ಇದ್ದರೆ ಪ್ರಮೋಷನ್ ಆಗುತ್ತೆ. ಬಿಸ್ನೆಸ್ ಮಾಡೋರಿಗೆ ಸಿಂಹಲಗ್ನ ದುಡ್ಡೋ ದುಡ್ಡು, ಹೆವಿ ಫ್ಲೋ, ಲಮ್ಸಮ್ ಹಣ ಬರ್ತಕ್ಕಂಥದ್ದು, ಒಳ್ಳೊಳ್ಳೆ ದುಡ್ಡು ನೋಡ್ತೀರ ಈ ತಿಂಗಳು. ದ ನಿಮ್ಮ ದಶಾಭುಕ್ತಿಗಳಲ್ಲೂ ಇದೇ ಕಾಂಬಿನೇಷನ್ ಇದ್ಬಿಟ್ರೆ ಕಿತ್ಕೊಂಬಂದ್ಬಿಡುತ್ತೆ. ಮದುವೆ ಜೀವನ ಅಲ್ಟಿಮೇಟು ಸೂಪರಾಗಿರ್ತಕ್ಕಂಥದ್ದು. ಸಮಸ್ಯೆ ಇದ್ದರೆ ಸಾಲ್ವ್ ಔಟ್ ಆಗುತ್ತೆ. ಹೊಸ ವಧುವರನ್ನ ಮದುವೆಗೆ ಹುಡುಕ್ತಾ ಇದ್ದರೆ ಮದುವೆನೇ ಫಿಕ್ಸ್ ಆಗಿ ಮದುವೆನೇ ಮುಗಿದೋಗ್ಬಿಡ್ಬೋದು. ಓಕೆ, ಸೊ ಅಷ್ಟು ಬಲವಾಗಿ ತೋರಿಸ್ತಾ ಇದೆ ಮದುವೆ ವಿಚಾರಕ್ಕೆ ಎಕ್ಸಲೆಂಟ್ ಟೈಮ್. ಆರೋಗ್ಯನೂ ತುಂಬ ಚೆನ್ನಾಗಿದೆ, ಯಾವ ರೀತಿ ಸಮಸ್ಯೆನೂ ಇಲ್ಲ. ನೆಕ್ಸ್ಟ್ ಕನ್ಯಾ ಲಗ್ನ.
ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ನೇಮ್ ಆ್ಯಂಡ್ ಫೇಮ್ ಹೆಚ್ಚಾಗ್ತಕ್ಕಂಥದ್ದು, ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರ್ತಕ್ಕಂಥದ್ದು ತುಂಬ ಅದ್ಭುತವಾಗಿ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಆಫರ್ ಇದ್ದರೆ ಪ್ರಮೋಷನ್ ಆಗುತ್ತೆ ಸೆಲ್ಫ್ ಎಫರ್ಟಿಂದ. ಸ್ವಲ್ಪ ಸೆಲ್ಫ್ ಎಫರ್ಟ್ ಆಗ್ತಾ ಇರಬೇಕು, ಕೇಳ್ತಾ ಇರಬೇಕು, ಹೇಳ್ತಾ ಇರಬೇಕು. ಆ ಥರ ಇದ್ದರೆ ಸ್ವಲ್ಪ ಒಂದು ಕೆಲಸ ನಿಮಗೆ ಮುಂದೆ ಸಿಗ್ತಕ್ಕಂಥದ್ದು ತೋರಿಸುತ್ತೆ. ಸುಮ್ಮನಿದ್ರೆ ಏನೂ ಸಿಗಲ್ಲ, ಸಿಗುತ್ತೆ, ಸ್ವಲ್ಪ ಸೆಲ್ಫ್ ಎಫರ್ಟ್ ಕೇಳ್ತಾ ಇದೆ ಹಣೆ ಬರ. ಬಿಸ್ನೆಸ್ಸು ದುಡ್ಡು ಬರುತ್ತೆ, ಸೆಲ್ಫ್ ಎಫರ್ಟಿಂದ ಹೆಚ್ಚಾಗಿ ಬರುತ್ತೆ. ಮದುವೆಯ ಜೀವನ ತುಂಬ ಗಲಾಟೆ ಮಾಡ್ಕೊಳ್ತಕ್ಕಂಥದ್ದು, ಓವರ್ ಹೀಗೋ ಜಾಸ್ತಿ ಆಗ್ತಕ್ಕಂಥದ್ದು, ನೀನು ಹಲ್ಲೆ ಬಿದ್ದಿರು ನಾನು ಹಿಂಗೆ ಇರ್ತೀನಿ ಅಂತಕ್ಕಂಥದ್ದು. ಮದುವೆ ಜೀವನ ಕ್ಲ್ಯಾಶ್ ತೋರಿಸ್ತಾ ಇದೆ, ಹುಷಾರಾಗಿರಿ. ಹೀಗೋ ಮದುವೆಗೆ ಹುಡುಕ್ತಾ ಇದ್ದರೆ ಸರ್ಟೇ ಆಗಲ್ಲ, ಹೀಗೋಯಿಂದ ಕ್ಯಾನ್ಸಲ್ ಮಾಡ್ಕೊಳ್ಳೋದು, ಏ ನೀನೇನು ಕ್ಯಾನ್ಸಲ್ ಮಾಡ್ತೀಯ, ನಾನೇ ಕ್ಯಾನ್ಸಲ್ ಮಾಡ್ತೀನಿ, ಸಂಬಂಧನೇ ಇಷ್ಟ ಇಲ್ಲ. ಸೊ ಈ ರೀತಿ ಅವ್ರು ಮಾಡ್ತಾರೆ ಇಲ್ಲ ನೀವು ಮಾಡ್ತೀರಾ, ಸಂಬಂಧ ಮುರಿದು ಬಿದ್ದೋಗುತ್ತೆ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ನ್ಯೂಟ್ರಲ್ ಬ್ಯಾಡ್ ಅಂತ ಕರಿತೀವಿ. ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ಕೋಪ ಜಾಸ್ತಿ ಆಗುತ್ತೆ, ಅದರಿಂದ ಬಿ ಪಿ ಜಾಸ್ತಿ ಆಗುತ್ತೆ, ಮೆಮೊರಿ ಪವರ್ ಲಾಸ್ ಆಗುತ್ತೆ, ಸಮಸ್ಯೆಗಳು ತೋರಿಸ್ತಾ ಇದೆ. ನೆಕ್ಸ್ಟ್ ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಹೇಗಿದೆ? ತುಂಬ ಜರ್ನಿ ತೋರಿಸ್ತಾ ಇದೆ. ಲಾಂಗ್ ಟ್ರಿಪ್ ಹೋಗ್ತಕ್ಕಂಥದ್ದು, ದೇವಸ್ಥಾನಗಳ ಭೇಟಿ ತೋರಿಸ್ತಕ್ಕಂಥದ್ದು, ತುಂಬ ಲಾಂಗ್ ಜರ್ನೀಸ್ ತೋರಿಸ್ತಾ ಇದೆ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಸಾಧಾರಣ, ಲೇಸಿನೆಸ್ ಹೆಚ್ಚಾಗುತ್ತೆ. ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಟೈಮ್. ಜಾಬ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಕಿರಿಕಿರಿ, ಮೀಡಿಯಮ್ ಗುಡ್ ಅಂತ ಹೇಳ್ಬೋದು, ಆದರೂ ಪ್ರೆಷರ್ ಜಾಸ್ತಿ ಇರುತ್ತೆ. ಒಂಥರ ಜಾಬ್ ಚೇಂಜ್ ಮಾಡೋ ಮೈಂಡ್ಸೆಟ್ಟು ಜಾಸ್ತಿ ಬರ್ತಕ್ಕಂಥದ್ದು. ಬಿಸ್ನೆಸ್ ಮಾಡೋರಿಗೆ ಸಾಧಾರಣ ಹಣ ಬರುತ್ತೆ, ಅದು ಖರ್ಚು, ಅದು ಖರ್ಚು ಅದು ಇರುವ ಹಿರಿಯರಿಗೆ ಖರ್ಚಾಗ್ಬೋದು, ಹಾಸ್ಪಿಟಲಿಗೆ ಖರ್ಚಾಗ್ಬೋದು, ಟ್ರಿಪ್ಪಿಗೆ ಖರ್ಚ ಖರ್ಚಾಗ್ಬೋದು, ಏನೇನ್ಕೋ ದುಡ್ಡು ಹೋಗ್ತಾನೆ ಇರುತ್ತೆ ಒಟ್ಟು. ಆದರೆ ದುಡ್ಡು ಹೆಲ್ಪಿಂಗ್ ಬರುತ್ತೆ. ಏ ನನ್ನ ಹತ್ರ ಅಲ್ಲಿ ಟ್ರಿಪ್ಪು ಹೋದೆ, ದುಡ್ಡೇ ಇರಲಿಲ್ಲ, ಅವ್ರು ನನ್ನ ಜೊತೆ ಬಂದವ್ರು ಕೊಟ್ಟರು, ಇದು ತುಂಬ ಹೆಲ್ಪ್ ಆಗೋಯ್ತು, ಅವ್ರು ಮತ್ತೆ ನನ್ನ ಹತ್ರ ಕೇಳಲೇ ಇಲ್ಲ ಅಂತಾರಲ್ಲ, ಹಂಗೆ ಹೆಲ್ಪಿಂಗ್ ಮನಿ ಬರ್ತಕ್ಕಂಥದ್ದು, ಅದು ಖರ್ಚಾಗ್ತಕ್ಕಂಥದ್ದು, ಉಳಿಸ್ಕೊಳ್ಳಲ್ಲ, ಖರ್ಚಾಗ್ತಕ್ಕಂಥದ್ದು. ಸೊ ಬಿಸ್ನೆಸ್ಸಲ್ಲೂ ಕೂಡ ಸಾಧಾರಣ ಮನಿ ಬರುತ್ತೆ, ಸ್ವಲ್ಪ ನೋಡ್ಕೊಳ್ಳಿ. ಮದುವೆ ಜೀವನ ಮೀಡಿಯಮ್ ಆಗಿದೆ ಅಂತ ಹೇಳ್ಕೊಳ್ಳೋಂಗೂ ಇಲ್ಲ, ಬ್ಯಾಡು ಇಲ್ಲ, ಸಾಧಾರಣ. ಮದುವೆಗೆ ಹುಡುಕ್ತಾ ಇದ್ದರೆ ಹಿರಿಯರಿಂದ ಮದುವೆ ಸೆಟ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಆದರೆ ಹಿರಿಯರೇ ನಿಮ್ಮನ್ನು ಸುತ್ತಾಡಿಸ್ತಾರೆ, ಆ ಪೂಜೆ ಮಾಡಿಸ್ತೀನಿ, ಈ ಪೂಜೆ ಮಾಡಿಸ್ತೀನಿ ಅಂತ. ಯಾಕೆಂದರೆ ಮದುವೆ ಸೆಟ್ ಆಗ್ತಿರಲ್ಲ, ಅವ್ರದ್ದೇ ಇನ್ವಾಲ್ವ್ಮೆಂಟ್ ಜಾಸ್ತಿ ಇರುತ್ತೆ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಏನೇ ಸಮಸ್ಯೆ ಇದ್ದರೂ ಕ್ಲಿಯರ್ ಆಗುತ್ತೆ ತುಲಾ ಲಗ್ನದವ್ರಿಗೆ. ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಪಿತ್ರಾರ್ಜಿತ ಆಸ್ತಿ ಏನಾರು ಮಾತುಕತೆ ನಡೀತೆ ಸಿಗ್ತಕ್ಕಂಥದ್ದು. ಅದರಲ್ಲೂ ಗಲಾಟೆಗಳು, ಅಬ್ಸ್ಟೇಕಲ್ಸು, ಹಿಂಸೆ, ಡಿಪ್ರೆಷನ್ಸ್ ಇರುತ್ತೆ. ಆದರೂ ಎಂಡಿಂಗಲ್ಲಿ ರಿಸಲ್ಟ್. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ತುಂಬ ಅಬ್ಸ್ಟೇಕಲ್ಸು, ಲಾಸ್ಟಲ್ಲಿ ವಿನ್ ಆಗ್ತೀರಾ, ಪಾಸ್ ಆಗುತ್ತೆ. ಜಾಬ್ ಮಾಡ್ತಕ್ಕಂಥವ್ರಿಗೆ ಅವಮಾನ ಅಪವಾದ ಸಿಕ್ಕಾಬಟ್ಟೆ ಬರುತ್ತೆ, ಎಂಡಿಂಗಲ್ಲಿ ಪಾಸ್ ಆಗ್ತೀರಾ. ಹೆಂಗೆ ಅಂದ್ರೆ ಇದು ಬೈಯೋದು ಬೈದ್ಬಿಡೋದು, ಅಯ್ಯೋ ತಪ್ಪಾಯಿತು, ನೀವು ಕಾರಣ ಅಲ್ಲ, ನಾನು ಬೈದ್ಬಿಟ್ಟೆ ಅಂತ ನಿಮ್ಮ ಬಾಸ್ ಬಂದು ಇದು ಮಾಡ್ತಾರಲ್ಲ, ಆ ರೀತಿ ಕೇಸ್ ಆಗುತ್ತೆ. ಬಿಸ್ನೆಸ್ ಮಾಡೋರಿಗೆ ತುಂಬ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ, ಮೀಡಿಯಮಾಗಿ ದುಡ್ಡು ಬರುತ್ತೆ, ಅತಿ ಹೆಚ್ಚು ಬರಲ್ಲ. ದುಡ್ಡು ಬಂದೇ ಬರುತ್ತೆ, ಒಂಥರ ಲಾಟ್ರಿ ಹೊಡೆದಂಗೆ ಹೊಡಿಬೋದು, ಅಟ್ರು ಫ್ಲಫ್ ಆಗ್ಬೋದು, ಒಂಥರ ಕಾಂಪಿಟೇಷನ್ ಹೆಚ್ಚು ಅಂತ ತೋರಿಸ್ತಾ ಇದೆ. ಕೋಪ, ತಾಪ, ಕೆಟ್ಟ ಆಲೋಚನೆಗಳು ಇನ್ನೊಬ್ಬರ ಮೇಲೆ ಜಾಸ್ತಿ ಆಗ್ತಕ್ಕಂಥದ್ದು, ಆಪೋಸಿಟ್ ಪರ್ಸನ್ ಮೇಲೆ ಹೆಚ್ಚಾಗಿದೆ. ಸುಮ್ಮನಿರಿ, ಇನ್ನೂ ಒಳ್ಳೆಯದಾಗುತ್ತೆ. ಸುಮ್ಮನಿರಲಿಲ್ಲ ಅಂದರೆ ದುಡ್ಡು ಬರ್ಬೋದು, ಫಲ ಇದ್ದಿದ್ದೆ ಕರ್ಮಫಲಕ್ಕೆ.
ಮದುವೆ ಜೀವನ ಸ್ವಲ್ಪ ಗಲಾಟೆ, ಅಪವಾದಗಳು, ಒಬ್ಬರ ಮೇಲೆ ಒಬ್ಬರು ಹಾಕ್ಕೊಂಡು ಗಲಾಟೆ ಮಾಡ್ಕೊಳ್ಳೋದು, ನೀನೇನೋ ಕೆಟ್ಟ ಕೆಲಸ ಮಾಡ್ತಾಯಿದೀಯಾ, ಸೀಕ್ರೆಟ್ ಮಾಡ್ತಾಯಿದೀಯಾ, ನನಗೆ ಹೇಳ್ತಾ ಇಲ್ಲ, ಸರಿ ಇಲ್ಲ ನೀನು ಅಂತ ಪಾರ್ಟ್ನರ್ನ ದೂಷಿಸ್ತಕ್ಕಂಥದ್ದು, ಜಗಳ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆಗೆ ಹುಡುಕ್ತಾ ಇದ್ದರೆ ಕರೆಕ್ಟಾಗಿ ಸೆಟ್ ಆಗಲ್ಲ, ಸಿಕ್ಕಾಪಟ್ಟೆ ಅಬ್ಸ್ಟೆಕಲ್ಲು, ಅಲ್ಲಿ ಯಾರೋ ಸತ್ರು, ಇಲ್ಲಿ ಯಾರೋ ಸತ್ರು, ಅವರೇನೋ ಸುತ್ಕೊ ಬಂತು, ಇದೆ ಏನಾದರೂ ಒಂದು ಅಬ್ಸ್ಟೆಕಲ್ಲು ಬರ್ತಕ್ಕಂಥದ್ದು. ಅಥವಾ ಅವ್ರ ಸಮಸ್ಯೆ, ಅವ್ರ ಫ್ಯಾಮಿಲಿ ಸಮಸ್ಯೆ ಅಂತೆ, ಅದು ಸಮಸ್ಯೆ ಅಂತೆ, ನೀವು ಕ್ಯಾನ್ಸಲ್ ಮಾಡ್ತೀರಲ್ಲ, ಅವ್ರು ಕ್ಯಾನ್ಸಲ್ ಮಾಡ್ತಾರೆ ಆ ಥರ ಅಂದ್ಕೊಂಡು. ಸೊ ಏನಾದರೂ ಒಂದು ಸಮಸ್ಯೆ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ, ಹುಷಾರಾಗಿ ಸಾಲ್ವ್ ಮಾಡ್ಕೊಳ್ಳಿ. ಆರೋಗ್ಯ ಚೆನ್ನಾಗಿಲ್ಲ, ವೃಶ್ಚಿಕ ಲಗ್ನ, ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ, ಆಮೇಲೆ ಸಾಲ್ವ್ ಆಗುತ್ತೆ, ಮೆಡಿಸಿನ್ ಸಿಗುತ್ತೆ. ನೆಕ್ಸ್ಟ್ ಧನುರ್ ಲಗ್ನ. ಧನುರ್ ಲಗ್ನದವ್ರಿಗೆ ಎಜುಕೇಷನ್ನು ಅತ್ಯುತ್ತಮ, ಜಾಬಲ್ಲಿರೋರ್ಗೆ ವೆರಿ ವೆರಿ ಎಕ್ಸಲೆಂಟ್, ಅತ್ಯುತ್ತಮವಾಗಿರ್ತಕ್ಕಂಥ ಟೈಮ್. ಬಿಸ್ನೆಸ್ ಮಾಡೋರಿಗೆ ಸಿಕ್ಕಾಪಟ್ಟೆ ದುಡ್ಡು, ಕಸ್ಟಮರ್ ಜಾಸ್ತಿ ಆಗ್ತಾರೆ. ಮದುವೆ ಜೀವನ ಎಕ್ಸಲೆಂಟು, ಏನೇ ಹೇಗಿದ್ರು ಸಾಲ್ವ್ ಔಟ್ ಆಗುತ್ತೆ. ಮದುವೆಗೆ ಹುಡುಕ್ತಾ ಇದ್ರೆ ಮದುವೆ ಸೆಟ್ ಆಗುತ್ತೆ. ಸಣ್ಣ ಪುಟ್ಟ ಎಳೆದಾಡ್ಬೋದು, but final result is very very excellent. So ಹಾಗೆ ಆರೋಗ್ಯ ನ್ಯೂಟ್ರಲ್ ಆಗಿದೆ ಅಂತ ಏನು ಡೇಂಜರಸ್ ಇಲ್ಲ, ಓಕೆ ಓಕೆ. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಎಜುಕೇಷನ್ ಕಾನ್ಸಂಟ್ರೇಷನ್ ತಪ್ತೀರಾ. ಜಾಬ್ ಮಾಡ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಆಗಿದೆ, ಜಾಬ್ ಹುಡುಕ್ತಾ ಇರೋರಿಗೆ ಪಟ್ ಅಂತ ಜಾಬ್ ಸಿಗುತ್ತೆ. ಹಾಗೆ ಬಿಸ್ನೆಸ್ಸು ದುಡ್ಡೋ ದುಡ್ಡು, ಒಳ್ಳೆ ಹಣ ಬರ್ತಕ್ಕಂಥದ್ದು. ಮದುವೆ ಜೀವನ ಗಲಾಟೆಗೆ ಹೋಗುತ್ತೆ, ಹಿರಿಯರ್ ಇನ್ವಾಲ್ವ್ಮೆಂಟಿಂದನೇ ಗಲಾಟೆಗೆ ಹೋಗ್ಬೋದು, ಸಮಸ್ಯೆ ತೋರಿಸ್ತಾ ಇದೆ, ಹುಷಾರಾಗಿರಿ. ಮದುವೆಗೆ ಹುಡುಕ್ತಾ ಇದ್ದರೆ ಕರೆಕ್ಟಾಗಿ ಸೆಟ್ ಆಗಲ್ಲ, ಕ್ಯಾನ್ಸಲ್. ಆರೋಗ್ಯನೂ ಚೆನ್ನಾಗಿಲ್ಲ, ಲಾಸ್ಟಲ್ಲಿ ಮೆಡಿಸಿನ್ ಸಿಗುತ್ತೆ, ಬಟ್ ಸಣ್ಣ ಪುಟ್ಟ ಬಾಧೆಗಳು ಆರೋಗ್ಯದಲ್ಲಿ ತೋರಿಸ್ತಾ ಇದೆ. ಸ್ಕಿನ್ ಪ್ರಾಬ್ಲಮ್ಮು, ಮೆಮೊರಿ ಲಾಸು ಸ್ವಲ್ಪ ಹೆಚ್ಚಾಗಿದೆ. ನೆಕ್ಸ್ಟ್ ಕುಂಭಲಗ್ನ. ಕುಂಭಲಗ್ನದವರಿಗೆ ಫೈನಾನ್ಷಿಯಲಿ ಟೈಟ್ ಆಗ್ತೀರಾ, ಯಾರಿಗಾರು ದುಡ್ಡು ಕೊಟ್ಟರೆ ವಾಪಸ್ಸೇ ಬರಲ್ಲ. ಎಜುಕೇಷನ್ ಲೇಸಿನೆಸ್ಸು, ಅಬ್ಸ್ಟೈಕಲ್ಸು, ಎಕ್ಸ್ಪೆಕ್ಟೆಡ್ ಮಾರ್ಕ್ಸು ಇಲ್ಲ. ಜಾಬಲ್ಲಿರೋರಿಗೆ ಅತಿ ಹೆಚ್ಚು ಕಿರಿಕಿರಿ, ನೀವು ಜಾಬ್ನೇ ಬಿಟ್ಬಿಡ್ಬೋದು, ಇಲ್ಲ ಅವರೇ ತೆಗೆದುಬಿಡ್ಬೋದು, ಇಲ್ಲ ಕಿರಿಕಿರಿ, ಮೂರಲ್ಲೊಂದು. ಸೊ ನೆಕ್ಸ್ಟ್ ಬಿಸ್ನೆಸ್ ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ, ಹೆವಿ ಲಾಸು. ನಿಮ್ಮ ಜಾತಕದಲ್ಲಿ ಸೆವೆಂಟಿ ಪರ್ಸೆಂಟ್ ಕೆಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಲಾಸು, ಅಲ್ಲಿ ಚೆನ್ನಾಗಿದ್ದರೆ ಇದು ಒಂದು ಟ್ವೆಂಟಿ ಪರ್ಸೆಂಟ್ ಲಾಸ್ ಮಾಡುತ್ತೆ, ಅಷ್ಟೊಂದು ಸಮಸ್ಯೆ ಕೊಡಲ್ಲ. ಹಾಗೆ ಮದುವೆ ಜೀವನ ಸೆಲೆಕ್ಟಿವ್ ಆಗ್ತಕ್ಕಂಥದ್ದು, ಇಂಥದ್ದೇ ಬೇಕು ಅಂತ. ಅದು ಬಂದರೆ ನೀವು ರಿಜೆಕ್ಟ್ ಮಾಡ್ತೀರಾ, ಇಷ್ಟ ಆದರೆ ಅವ್ರು ರಿಜೆಕ್ಟ್ ಮಾಡ್ತಾರೆ. ಸೊ ಏನಾದರೂ ಒಂದು ಸಮಸ್ಯೆ ಇರ್ತಕ್ಕಂಥದ್ದು ಮದುವೆ ಹುಡುಕ್ಬೇಕಾದ್ರೆ ಮದುವೆ ಜೀವನದಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಅಬ್ಸ್ಟೆಕಲ್ಲು, ಗಲಾಟೆ, ತಾತ್ಕಾಲಿಕ ಸಪ್ರೇಷನ್ಸು ತುಂಬ ತೋರಿಸ್ತಾ ಇದೆ. ಆರೋಗ್ಯ ಎಕ್ಸಲೆಂಟ್, ವೆರಿ ವೆರಿ ಎಕ್ಸಲೆಂಟ್ ಆರೋಗ್ಯ, ಸಮಸ್ಯೆ ಇದ್ದರೆ ಸಾಲ್ವ್ ಔಟ್ ಆಗುತ್ತೆ. ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವ್ರಿಗೆ ಒಂದು ಗಾಡಿ, ಬೈಕು, ಸೈಟು, ಮನೆ, ಪ್ರಾಪರ್ಟಿ ಏನಾರು ತೊಗೋತೀನಿ ಅಂದರೆ ಗುಡ್ ಟೈಮ್. ಎಜುಕೇಷನ್ ಅತ್ಯುತ್ತಮ. ಜಾಬಲ್ಲಿರೋರಿಗೆ ಸ್ವಲ್ಪ ಆಲಾಸ್ಯದ ಟೈಮು, ಬಟ್ ಮೀಡಿಯಮ್ ಗುಡ್.
ಬಿಸ್ನೆಸ್ ಮಾಡೋರಿಗೆ ಸಾಧಾರಣವಾಗಿ ಹಣ ಬರುತ್ತೆ, ಲಾಸ್ ಏನಿಲ್ಲ, ಅತಿ ಹೆಚ್ಚು ಪ್ರಾಫಿಟ್ಟು ಇಲ್ಲ. ಮದುವೆಯ ಜೀವನದಲ್ಲಿ ಸ್ವಲ್ಪ ಪ್ರೀತಿ ಕಡಿಮೆ ಆಗಿಬಿಡುತ್ತೆ ಸಡನ್ನಾಗಿ, ಆದರೆ ಮ್ಯಾನೇಜ್ ಆಗುತ್ತೆ. ಸಣ್ಣ ಪುಟ್ಟ ಕಡಿಮೆ ಆಗ್ತಕ್ಕಂಥದ್ದು, ಸ್ವಲ್ಪ ಎಲ್ಲೋ ಒಂದು ಕಡೆ ಕಸಿ ಬಿಸಿ ಅಂತಾರಲ್ಲ ಆ ಥರ ಆಗುತ್ತೆ. ಹಿರಿಯರಿಂದ ಮದುವೆ ಸೆಟ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಬಟ್ ಬಂದಿನ ಸಂಬಂಧಗಳು ಯಾಕೋ ಇಷ್ಟ ಆಗ್ತಿರಲ್ಲ ಹಿರಿಯರಿಗೋಸ್ಕರ ಎಸ್ ಅಂತಕ್ಕಂಥದ್ದು, ಇನ್ನೇನು ಮಾಡೋದು ಅಂತ. ಸೊ ಆರೋಗ್ಯ ಸ್ವಲ್ಪ ಕೆಡುತ್ತೆ ಮೀನಾ ಲಗ್ನ, ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಜಾಸ್ತಿ ಆಗ್ಬೋದು, ಸ್ವಲ್ಪ ಆ ಕಡೆ ಈ ಕಡೆ ನೋಡ್ಕೊಳ್ಳಿ. ನರ ದೌರ್ಬಲ್ಯಗಳು, ನರ್ವಸ್ನೆಸ್ ಅಂತ ಕರಿತೀವಲ್ಲ, ಸ್ವಲ್ಪ ಮೀನಾ ಲಗ್ನದವ್ರಿಗೆ ಜಾಸ್ತಿ ಆಗುತ್ತೆ. ಇಷ್ಟು ಮೀನಾ ಲಗ್ನ, ಇಷ್ಟು ಹನ್ನೆರಡು ಲಗ್ನದ ಪ್ರವೇಶದ ಫಲಗಳು ವೀಕ್ಷಕರೇ. ಗೋಚಾರ ಫಲ ಸ್ವಲ್ಪ ಹೆಲ್ಪ್ ಆಗುತ್ತೆ, ಬಳಸ್ಕೊಳ್ಳಿ, ತಪ್ಪಲ್ಲ. ಜಾತಕ ಅನ್ನೋದು seventy to eighty percent confirmation ಮಾಡಿಬಿಡುತ್ತೆ ನಿಮ್ಮ ಪ್ರಯತ್ನ ಒಳಗೆ. ಎಷ್ಟೋ ಜನ ಹೇಳ್ತಾರೆ ನೀವೇ ಹೇಳ್ಬಿಡಿ ಅಂತೆ, ನೀವೇ ಹೇಳ್ಬಿಡಿ ಅಸ್ಟ್ರಾಲಜಿ. ಪ್ರಶ್ನೆಗೆ ಪ್ರಯತ್ನಕ್ಕೆ ಫಲ, ಅದೃಷ್ಟ ಹೆಂಗಿದೆ ಅಂತ. ನಾನು ಪ್ರಯತ್ನ ಮಾಡ್ತಾಯಿಲ್ಲ, ನೀವು ಅಸ್ಟ್ರಾಲಜಿ ಕೇಳೋಕ್ಕೆ ಹೋಗ್ಬಿಡಿ, ನಿಮಗೇನು ಅಪ್ಲೈನೇ ಆಗಲ್ಲ. ಮನೇಲಿ ಕೂತಿರೋ ನೀವು ದೇವ್ರು ಏನು ಕೊಡ್ತಾನೆ, ಏನು ಕೊಡ್ತಾನೆ, ಏನು ಕೊಡಲ್ಲ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.